ಡ್ರೋನ್ ಪ್ರತಾಪ್ ಅವರ ಮನೆಗೆ ಬಂದಿದ್ದಾರೆ ಸುದೀಪ್ ಅವರು ಅಂತ ಹೇಳ್ಬೋದು. ಅದು ಸುದೀಪ್ ದಂಪತಿಗಳು ಡ್ರೋನ್ ಪ್ರತಾಪ್ ಮನೆಗೆ ಬಂದು ತುಂಬಾ ಸಂತೋಷ ವ್ಯಕ್ತಪಡಿಸಿದ್ದಾರೆ ಡ್ರೋನ್ ಪ್ರತಾಪ್ ಕೂಡ. ಇನ್ನು ಸುದೀಪ್ ಅವರು ಬಂದಂಥ ವಿಷಯವನ್ನು ತಿಳಿದಂಥ ಅಲ್ಲಿನ ಊರಿನ ಜನ ತುಂಬಾ ಖುಷಿಪಟ್ಟರು. ಹೌದು, ಸಾಕಷ್ಟು ವಿಷಯಗಳನ್ನು ಕೂಡ ಚರ್ಚೆ ಮಾಡಿದ್ರು ಸುದೀಪ್ ಅವರು. ನಾನು ನೋಡ್ತಾ ಇದ್ದೀನಿ ಹೊರಗಡೆ ಈಗ ನಿಮಗೆ ಸಾಕಷ್ಟು ವಿಷಯಗಳು ಕೂಡ ಬರ್ತಾ ಇದೆ, ಸಾಕಷ್ಟು ಸಮಸ್ಯೆಗಳು ಕೂಡ ಎದುರಾಗ್ತದೆ, ಅದನ್ನೆಲ್ಲ ಹುಷಾರಾಗಿ ಎದುರಿಸಬೇಕು, ಲೀಗಲಾಗಿ ಏನಿದೆ ಅವನ್ನೆಲ್ಲ ಫೇಸ್ ಮಾಡಿ ಅಂತಲೂ ಕೂಡ ಸುದೀಪ್ ಅವರು ಧೈರ್ಯವನ್ನು ತುಂಬಿದ್ದಾರೆ ಡ್ರೋನ್ ಪ್ರತಾಪ್ಗೆ. ಹಾಗೆ ಈಗ ಗಿಚ್ಚಿಗಿಲಿ ಕಾರ್ಯಕ್ರಮದಲ್ಲೂ ಕೂಡ ಅವಕಾಶ ಸಿಕ್ಕಿದೆ, ಚೆನ್ನಾಗಿ ಸದುಪಯೋಗ ಪಡಿಸ್ಕೊಳ್ಳಿ, ಇನ್ನಷ್ಟು ಹೆಸರು ಮಾಡಿ, ನಿಮ್ಗೆ ಒಳ್ಳೇದಾಗಲಿ ಅಂತ ಹೇಳಿ ಸುದೀಪ್ ದಂಪತಿಗಳು ಆಶೀರ್ವಾದ ಮಾಡಿದ್ದಾರೆ. ಇನ್ನು ಪ್ರಿಯಾ ಸುದೀಪ್ ಅವರು ಕೂಡ ನಾನು ನೀವೇ ಖಂಡಿತ ವಿನ್ ಆಗ್ತೀರಾ ಅಂತ ಅಂದ್ಕೊಂಡಿದ್ದೆ, ನಾನು ಹೇಳ್ಬೇಕು ನಿಮಗೆ ಓಟ್ ಜಾಸ್ತಿ ಹಾಕಿದ್ದೆ ಅಂತ ಹೇಳಿ ಪ್ರಿಯಾ ಸುದೀಪ್ ಅವರು ಹೇಳ್ತಿದ್ದಂಗೆ ತುಂಬಾ ಖುಷಿಪಟ್ಟರು ಡ್ರೋನ್ ಪ್ರತಾಪ್ ಅವರು. ಹೌದು, ನಿಜಕ್ಕೂ ಕೂಡ ಪ್ರಿಯಾ ಸುದೀಪ್ ಅವರಿಗೆ ತುಂಬಾ ಧನ್ಯವಾದಗಳನ್ನು ಕೂಡ ಕೈ ಮುಗಿದು ತಿಳಿಸಿದ್ರು ನಮ್ಮ ಡ್ರೋನ್ ಪ್ರತಾಪ್ ಅಂತಲೇ ಹೇಳ್ಬೋದು. ಇನ್ನೂ ಅವರು ಮನೆಗೆ ಬಂದಿದ್ದಕ್ಕೆ ಭರ್ಜರಿ ಬಾಡೂಟ ಕಾರ್ಯಕ್ರಮವನ್ನು ಸಹ ಮಾಡಿಸಿದ್ರು ಅಂತಲೂ ಕೂಡ ಹೇಳ್ಬೋದು. ಇದರಿಂದ ಡ್ರೋನ್ ಪ್ರತಾಪ್ ತುಂಬಾ ಸಂತೋಷಪಟ್ಟರು. ಇನ್ನು ಸುದೀಪ್ ಅಣ್ಣ ಮನೆಗೆ ಬಂದಿದ್ದನ್ನು ಕೇಳಿದಂಥ ಅಲ್ಲಿನ ಹಳ್ಳಿ ಜನ ಎಲ್ಲ ಓಡಿ ಬಂದು ಮನೆ ಮುಂದೆ ಜಮಾಯಿಸಿದ್ರು ಅಂತಲೂ ಕೂಡ ಹೇಳ್ಬೋದು. ಏನೇ ಇರಲಿ, ಸುದೀಪ್ ಅವರ ಸರಳತೆಗೆ ನಿಜಕ್ಕೂ ಕೂಡ ಒಂದು ಹ್ಯಾಟ್ಸ್ ಆಫ್.